ಹಲೋ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಪರೀಕ್ಷೆಯಲ್ಲಿ ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡರ ಮೇಲೆ ಕೇಳಬಹುದಾದಂಥ ಬಲ ಮತ್ತು ಚಲನೆಯ ಪಾಠವನ್ನು ಆಧರಿಸಿ ಕೇಳಬಹುದಾದಂಥ ಒಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. Let's look at the topic then. ಬಲ ಪ್ರಯೋಗ ಆದಾಗ ದ್ರವ್ಯ ಹೇಗೆ ವರ್ತಿಸುತ್ತದೆ ಎಂಬುದನ್ನು ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನಂತ ಕರೀತಾರೆ ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಯಂತ್ರ ವಿಜ್ಞಾನ ಅಂತ ಕರೀತಾರೆ. ಇನ್ನು ಬಲ ಪ್ರಯೋಗವಾದಾಗ ಚಲನೆಯ ಬದಲಾವಣೆಯನ್ನುಂಟು ಮಾಡಬಲ್ಲ ಬಲದ ಅಧ್ಯಯನಕ್ಕೆ ಈ ರೀತಿ ಕರೆಯುತ್ತಾರೆ: ಬಲವಿಜ್ಞಾನ, ಗತಿವಿಜ್ಞಾನ, ಯಂತ್ರವಿಜ್ಞಾನ, ಭೌತವಿಜ್ಞಾನ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಬಲವಿಜ್ಞಾನ ಅಂತ. ಕೇವಲ ಚಲನೆಯ ಅಳತೆ ನಿಖರ ವರ್ಣನೆಯನ್ನು ಅಧ್ಯಯನವಾಗಿ ಬಳಸುವ ವಿಜ್ಞಾನದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಗತಿವಿಜ್ಞಾನ ಅಂತ ಕರೀತಾರೆ, ಡೈನಾಮಿಕ್ಸ್ ಅಂತ. ಓಕೆ, ಒಂದು ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಕಾಯ ಚಲಿಸಿದಾಗ ಅದು ಚಲಿಸಿದ ಪಥದ ಉದ್ದವನ್ನು ಹೀಗೆಂದು ಕರೆಯುತ್ತಾರೆ ಅಂತ. ಇಲ್ಲಿ ಸರಿಯಾದಂಥ ಉತ್ತರ option A sorry option B ಚಲಿಸಿದ ದೂರ, the distance travelled by the body. Okay, ಕಾಯ ಚಲಿಸಲು ಪ್ರಾರಂಭಿಸಿದ ಸ್ಥಾನದಿಂದ ಚಲಿಸಿದ ಸ್ಥಾನಕ್ಕೆ ಇರುವ ಕನಿಷ್ಠ ದೂರಕ್ಕೆ ಏನಂತ ಕರೀತಾರೆ ಅಂತಂದರೆ ಇದು ಆಪ್ಷನ್ ಸಿ, that is ಸ್ಥಾನಪಲ್ಲಟ ಅಂತ. ಓಕೆ, ಡಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಲ್ಲ. ಕಾಯ ಚಲಿಸಲು ಪ್ರಾರಂಭಿಸಿದ ಸ್ಥಾನದಿಂದ ಚಲಿಸಿದ ಸ್ಥಾನಕ್ಕೆ ಇರುವ ಕನಿಷ್ಠ ದೂರಕ್ಕೆ ಸ್ಥಾನಪಲ್ಲಟ ಅಥವಾ ಡಿಸ್ಪ್ಲೇಸ್ಮೆಂಟ್ ಅಂತ ಕರೀತಾರೆ. Then ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ಸರಿ ತಿಳಿಸಿ ಅಂತ ಕೇಳಿದ್ದಾರೆ. ಚಲಿಸಿದ ದೂರ ಸದಿಶ ಪರಿಮಾಣ means scalar quantity, vector quantity ಅಂತ ಇದೆ ಅಲ್ಲ, ಆ ಥರದ್ದು ಕೇಳಿದ್ದಾರೆ ಇಲ್ಲಿ ಯಾವುದು ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಚಲಿಸಿದ ದೂರ ಅದಿಶ ಪರಿಮಾಣ ಮತ್ತು ಸ್ಥಾನಪಲ್ಲಟ ಸದಿಶ ಪರಿಮಾಣ ಅಂತ. Option B, that is two and four. Okay, option B is the right answer. ಜವದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕೇಳಿದರೆ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ that's metre per second ಅಂತ. ಈ ಕೆಳಗಿನವುಗಳಲ್ಲಿ ಸದಿಶ ಪರಮಾಣುಗ ಸಾರಿ ಪರಿಣಾಮಗಳನ್ನು ಹೊಂದಿರುವುದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ವೇಗೋತ್ಕರ್ಷ, ವೇಗ, ಸ್ಥಾನಪಲ್ಲಟ, ಜವ. ಇಲ್ಲಿ ಸರಿಯಾದಂಥ ಉತ್ತರ option D sorry C, that is two and three. ಅಂದರೆ ಇಲ್ಲಿ ವೇಗ ಮತ್ತು ಸ್ಥಾನಪಲ್ಲಟವನ್ನು ನಾವು ಸದಿಶ ಪರಿಮಾ ಪರಿಣಾಮಗಳನ್ನು ಹೊಂದಿರತಕ್ಕಂಥ ಅಂತ ಹೇಳಿ ಗುರುತಿಸ್ಬೋದು.
V square is equal to U square plus two A S ಸಮೀಕರಣದಲ್ಲಿ ವಿ ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ವಿ ಸೂಚಿಸುವಂಥದ್ದು the distance travelled by the body ಅಂತ, the final distance travelled by ಅಂದರೆ ಅಂತಿಮ ವೇಗ. ಓಕೆ, that we indicates ಅಂತಿಮ ವೇಗ. ಸಮ ಅವಧಿಯಲ್ಲಿ ಏಕರೀತಿ ಪುನರಾವರ್ತನೆಯಾಗುವ ಚಲನೆಯನ್ನು ಹೀಗೆನ್ನುವರು ಅಂತ. ಇಲ್ಲಿ ಸರಿಯಾದಂಥ ಉತ್ತರ option D, that is B and C, ಅಂದರೆ ಅಪವರ್ತನ ಚಲನೆ ಮತ್ತು ಆಂದೋಲನ ಚಲನೆ ಅಂತ ಕರಿತೀವಿ. ಪಾರದ ಪರಿಮಾಣ ಕಡಿಮೆ ಇದ್ದಾಗ ಲೋಲಕದ ಆಂದೋಲನ ಅವಧಿ ಲೋಲಕದ ಉದ್ದಕ್ಕೆ ಈ ಅನುಪಾತದಲ್ಲಿ ಇರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಒಂದು ಇಕ್ವೇಶನ್ ಏನು ಅಂತ ಹೇಳಿದರೆ option A, that is T is directly proportional to root L. Okay, ತನ್ನ ಮೇಲೆ ಬಲಪ್ರಯೋಗವಾಗದ ಹೊರತು ನಿಶ್ಚಲ ಸ್ಥಿತಿಯಲ್ಲೇ ಇರುವ ವಸ್ತುವಿನ ಸ್ವಾಭಾವಿಕ ಗುಣಲಕ್ಷಣವನ್ನು ಹೀಗೆನ್ನುವರು. ಓಕೆ, ಇದಕ್ಕೆ ನಾವು ಆಪ್ಷನ್ ಬಿ ಜಡತ್ವ ಅಂತ ಕರಿತೀವಿ, ಇನರ್ಷಿಯಾ. ಓಕೆ, ಒಂದು ವಸ್ತುವಿನ ರಾಶಿ ಮತ್ತು ವೇಗದ ಗುಣಲಬ್ಧವೇ ಏನು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸಂವೇಗ ಅಂತ ಹೇಳ್ಬೋದು. ಬಸ್ಸು ದಿಢೀರನೆ ಮುಂದಕ್ಕೆ ಚಲಿಸಿದಾಗ ಪ್ರಯಾಣಿಕರು ಹಿಂದಕ್ಕೂ, ಬಸ್ಸು ದಿಢೀರನೆ ನಿಂತಾಗ ಪ್ರಯಾಣಿಕರು ಮುಂದಕ್ಕೆ ವಾಲುತ್ತಾರೆ. ಈ ಹೇಳಿಕೆ ಕೆಳಗಿನ ಚಲನೆ ಯಾವ ನಿಯಮಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಚಲನೆಯ ಮೊದಲನೆಯ ನಿಯಮಕ್ಕೆ ಸಂಬಂಧಿಸಿದೆ ಅಂತ. ಈ ಕೆಳಗಿನವುಗಳಲ್ಲಿ ಯಾವುದು ನ್ಯೂಟನ್ನನ ಚಲನೆಯ ಮೂರನೆಯ ನಿಯಮಕ್ಕೆ ನಿದರ್ಶನವಾಗಿದೆ? ವ್ಯಕ್ತಿಯೊಬ್ಬರು ಈಜುತ್ತಿರುವಾಗ ನೀರನ್ನು ಹಿಂದಕ್ಕೆ ತಳ್ಳುವುದು, ಬಂದೂಕಿನಿಂದ ಗುಂಡು ಹಾರಿಸಿದಾಗ ಬಂದೂಕು ಹಿಂದಕ್ಕೆ ತಳ್ಳಲ್ಪಡುವುದು, ರಾಕೆಟ್ ಉಡಾವಣೆ ತತ್ವ. ಓಕೆ, ಬಸ್ಸು ದಿಢೀರನೆ ಮುಂದಕ್ಕೆ ಚಲಿಸಿದಾಗ ಬಸ್ಸಿನಲ್ಲಿ ಕುಳಿತವರು ಹಿಂದಕ್ಕೆ ತಳ್ಳಲ್ಪಡುವುದು. ಇಲ್ಲಿ ಸರಿಯಾದಂಥ ಉತ್ತರ option D, that is one two three. ಅಂದರೆ ಒಬ್ಬ ವ್ಯಕ್ತಿ ಮುಂದೆ ಹೋಗ್ಬೇಕಾದ್ರೆ ನೀರನ್ನು ಹಿಂದೆ ತಳ್ತಾನೆ, ಮುಂದೆ ಹೋಗ್ತಾನೆ. ಬಂದೂಕಿನಿಂದ ಗುಂಡು ಹೊಡೆದಾಗ ಬಂದೂಕು ಹಿಂದೆ ಸರಿಯುತ್ತೆ. ರಾಕೆಟ್ ಕೂಡ ಮೇಲಕ್ಕೆ ಭೂಮಿ ಕಡೆ ತನ್ನ ಫೋರ್ಸನ್ನು ಇದು ಮಾಡಿ ಮೇಲಕ್ಕೆ ಹಾರುವಂಥದ್ದು. ಇವು ನ್ಯೂಟನ್ನ ಒಂದು ಮೂರನೇ ನಿಯಮಕ್ಕೆ, ಅಂದರೆ for every action there is opposite and equal reaction ಅಂತ Newton's third law. Okay, then ಏಕರೀತಿ ಚಲನೆಯಲ್ಲಿ ಕಾಯ ಒಂದು ಒನ್ ಸಿಕ್ಸ್ಟಿ ಕಿಲೋಮೀಟರ್ ಡಿಸ್ಟೆನ್ಸನ್ನು ನಾಲ್ಕು ಗಂಟೆಗಳಲ್ಲಿ ಕ್ರಮಿಸುತ್ತದೆ. ಹಾಗಾದರೆ ಅದರ ಜವ ಎಷ್ಟು ಅಂತ ಕೇಳಿದ್ದಾರೆ. Just it's very simple calculation, you can do it and the right answer will be that is forty kilometers per hour. Okay, then Thirty K G ದ್ರವ್ಯರಾಶಿ ಉಳ್ಳ ಒಂದು ವಸ್ತುವಿನ ಮೇಲೆ ತ್ರೀ ಹಂಡ್ರೆಡ್ ಎನ್ ನ್ಯೂಟನ್ ಬಲ ಪ್ರಯೋಗ ಮಾಡಿದಾಗ ವೇಗೋತ್ಕರ್ಷವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾರೆ. Again we have to do the calculation and the right answer is B. Okay, then ನಿಶ್ಚಲ ಸ್ಥಿತಿಯಲ್ಲಿರುವ ಹಂಡ್ರೆಡ್ ಕೆ ಜಿ ದ್ರವ್ಯರಾಶಿಯನ್ನು ಒಂದು ನಿರ್ದಿಷ್ಟವಾದ ಬಲಪ್ರಯೋಗದಿಂದ ಚಲಿಸುವಂತೆ ಮಾಡಿದೆ. ಹತ್ತು ಸೆಕೆಂಡ್ಗಳ ನಂತರ ಅದರ ವೇಗವು ಸಿಕ್ಸ್ ಮೀಟರ್ ಪರ್ ಸೆಕೆಂಡ್ ಆಗಿದ್ದರೆ ಬಲದ ಪರಿಣಾಮವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. So the right answer is here C, that is sixty newton. ಒಂದು ವಸ್ತುವಿನ ಮೇಲೆ ಫಿಫ್ಟಿ ಎನ್ ಬಲ ಪ್ರಯೋಗವಾದಾಗ ಸಿಕ್ಸ್ಟಿ ಮೀಟರ್ ವೇಗೋತ್ಕರ್ಷ ಉಂಟಾದರೆ ಆ ವಸ್ತುವಿನ ದ್ರವ್ಯರಾಶಿ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option B, that is zero point two five K G. ವಸ್ತು ತಾನಿರುವ ಸ್ಥಾನದಿಂದ ಹೊಂದಿರುವ ಶಕ್ತಿಗೆ ಹೀಗೆನ್ನುವರು. Okay, the right answer is B option, ಪ್ರಚನ್ನ ಶಕ್ತಿ ಅಂತ ಕರಿತೀವಿ ನಾವು, ಪೊಟೆನ್ಷಿಯಲ್ ಎನರ್ಜಿ. ಯಾವಾಗಲೂ ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯದ ವೇಗ ಡ್ಯಾಶ್ ಆಗಿರುತ್ತದೆ. ಪ್ಲಸ್ ಮೈನಸ್ ಜೀರೋ ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ option C, that is zero ಆಗಿರುತ್ತೆ. ಓಕೆ, ಸರಳ ಲೋಲಕದ ನಿಯಮಗಳನ್ನು ಆವಿಷ್ಕರಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆಪ್ಷನ್ ಗೆಲಿಲಿಯೋ ಗೆಲಿಲಿಯೋ. ಓಕೆ, then ಯಾವುದೇ ಮಾಧ್ಯಮದ ನೆರವಿಲ್ಲದೆ ಪ್ರಸಾರವಾಗುವ ತರಂಗಗಳು ಯಾವುವು ಅಂತ ಕೇಳಿದ್ದಾರೆ. ಶಬ್ದದ ತರಂಗಗಳು, ನೀರಿನ ತರಂಗಗಳು, ರೇಡಿಯೋ ತರಂಗಗಳು, ಶಾಖದ ತರಂಗಗಳು. ಇಲ್ಲಿ ಸರಿಯಾದಂಥ ಉತ್ತರ ರೇಡಿಯೋ ತರಂಗಗಳು ಅಂತ, ರೇಡಿಯೋ ವೇವ್ಸ್. ಇವಕ್ಕೆ ಯಾವುದೇ ಒಂದು ಮಾಧ್ಯಮದ ನೆರವಿಲ್ಲದೆ ಇವು ಸಹಾಯ ಪ್ರಸಾರವಾಗುತ್ತದೆ ಅಂತ ಹೇಳ್ಬೋದು. Then ಸುದೀರ್ಘಕಾಲ ನಡೆಯಬಲ್ಲ ಲೋಲಕದ ಗಡಿಯಾರ ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is a Christian Huygens. ನೀರಿನ ತರಂಗಗಳು, ಅಡ್ಡ ತರಂಗಗಳು, ನೀಳ ತರಂಗಗಳು, ಉದ್ದ ತರಂಗಗಳು ಯಾವುದು ಅಲ್ಲ ಅಂತ ಕೇಳಿದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಅಡ್ಡ ತರಂಗಗಳು. ಇವುಗಳ ಪೈಕಿ ಯಾವ ಪಥದಲ್ಲಿ ಚಲಿಸುವ ಕಾಯ ಏಕರೀತಿಯ ವೇಗೋತ್ಕರ್ಷದೊಂದಿಗೆ ಚಲಿಸಲು ಸಾಧ್ಯವಿಲ್ಲ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಅಂಡಾಕಾರದ ಪಥದಲ್ಲಿ ಚಲಿಸ್ತಕ್ಕಂಥ ಒಂದು ಕಾಯ ಏಕರೀತಿಯ ವೇಗೋತ್ಕರ್ಷದೊಂದಿಗೆ ಚಲಿಸಲು ಸಾಧ್ಯವಿಲ್ಲ ಅಂತ ನಾವು ಹೇಳ್ಬೋದು. ಓಕೆ, then ಪ್ರಾಣಿ ಜಗತ್ತಿನಲ್ಲಿ ಓಟದ ಅಗ್ರಸ್ಥಾನ ಹೊಂದಿರುವ ಪ್ರಾಣಿ ಯಾವುದು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, that's option B, ಚಿರತೆ ಅಂತ.
ಓಕೆ, then ಭೂಮಿಯ ಗುರುತ್ವಾಕರ್ಷಣ ಬಲದಿಂದ ತಪ್ಪಿಸಿಕೊಂಡು ಬಾಹ್ಯಾಕಾಶಕ್ಕೆ ಜಿಗಿಯುವ ಬಯಸುವವನಿಗೆ ಕನಿಷ್ಠ ಪಕ್ಷ ಸೆಕೆಂಡಿಗೆ ಎಷ್ಟು ಅವನು ಸ್ಪೀಡ್ ಇರಬೇಕು ಅಂತ ಕೇಳಿದ್ದಾರೆ. It's nothing but option C, that is eleven point two kilometres per second. ಒಂದು ಸೆಕೆಂಡಿಗೆ ಲೆವೆನ್ ಪಾಯಿಂಟ್ ಟೂ ಕಿಲೋಮೀಟರ್ ಸ್ಪೀಡಲ್ಲಿ ಹೋದರೆ ಈ ಭೂಮಿಯ ಗುರುತ್ವಾಕರ್ಷಣೆ ಬಲದಿಂದ ನಾವು ತಪ್ಪಿಸಿಕೊಂಡು ಹಾರ್ಬೋದು. ಈಗ ರಾಕೆಟ್ ಕೂಡ ಅಷ್ಟೇ ವೇಗದಲ್ಲಿ ಹೋಗುತ್ತೆ ಅಂತ ನಾವು ಹೇಳ್ಬೋದು. Then ವೇಗೋತ್ಕರ್ಷ ಋಣಾತ್ಮಕವಾಗಿದ್ದರೆ ಅದು ವೇಗೋತ್ಕರ್ಷ, ವೇಗಾಪಕರ್ಷ, ವೇಗ ಮತ್ತು ಜವ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ವೇಗಾಪಕರ್ಷ ಅಂತ ಕರೀತಾರೆ ಅದಕ್ಕೆ. ವೃತ್ತಾಕಾರದ ಪಥದಲ್ಲಿ ಸ್ಥಿರ ವೇಗದಲ್ಲಿ ಚಲಿಸುತ್ತಿರುವ ಕಾಯ ಏಕರೂಪ ವೃತ್ತೀಯ ಚಲನೆಯಲ್ಲಿದೆ, ಕೇಂದ್ರಾಭಿಮುಖ ಚಲನೆ, ಕೇಂದ್ರತ್ಯಾಗಿ ಚಲನೆ, ಸದರ ಚಲನೆ ಅಂತ ಕೇಳಿದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಏಕರೂಪ ವೃತ್ತೀಯ ಚಲನೆಯಲ್ಲಿದೆ ಅಂತ ಹೇಳ್ಬೋದು. Then ಕೆನೆ ಪ್ರತ್ಯೇಕಿಸುವ ಸಾಧನದಲ್ಲಿ ಹಾಲಿನಿಂದ ಕೆನೆಯನ್ನು ಬೇರ್ಪಡಿಸಲು ನೆರವಾಗುವ ಬಲ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಕೇಂದ್ರಾಭಿಮುಖ ಬಲ, ಕೇಂದ್ರತ್ಯಾಗಿ ಬಲ, ಕೇಂದ್ರ ಪರಿವರ್ತನೆ ಬಲ ಮತ್ತು ವಿಭವಾಂತರ ಬಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಕೇಂದ್ರತ್ಯಾಗಿ ಬಲ ಅಂತ. ಆಮೇಲೆ ವೃತ್ತೀಯ ಚಲನೆಯಲ್ಲಿರುವ ಕಾಯದ ಮೇಲಿನ ಕೇಂದ್ರಾಭಿಮುಖ ಬಲವು ತ್ರಿಜ್ಯಾಭಿಮುಖವಾಗಿ ಕೇಂದ್ರದ ಕಡೆಗೆ ವರ್ತಿಸುತ್ತದೆ, ಕೇಂದ್ರತ್ಯಾಗಿ ಬಲವು ಬಲವಾಗಿ ವರ್ತಿಸುತ್ತದೆ, ವೇಗೋತ್ಕರ್ಷ ಬಲವಾಗಿ ವರ್ತಿಸುತ್ತದೆ, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ತ್ರಿಜ್ಯಾಭಿಮುಖವಾಗಿ ಕೇಂದ್ರದ ಕಡೆಗೆ ವರ್ತಿಸುತ್ತದೆ ಅಂತ ಹೇಳ್ಬೋದು. ರಾಶಿ ಎಂ ಇರುವ ಒಂದು ಕಾಯ ತ್ರಿಜ್ಯ ಎನ್ ಇರುವ ವೃತ್ತಾಕಾರದ ಪಥದಲ್ಲಿ ವೇಗ ವಿನೊಂದಿಗೆ ಚಲಿಸುತ್ತಿರುವಾಗ ಅದರ ಮೇಲೆ ವರ್ತಿಸುತ್ತಿರುವ ಕೇಂದ್ರಾಭಿಮುಖ ಬಲವನ್ನು ಇಂಡಿಕೇಟ್ ಮಾಡಲಿಕ್ಕೆ ಈ ಕೆಳಗಿನ ಯಾವ ಒಂದು ಸಮೀಕರಣವನ್ನು ನಾವು ತಿಳಿಸ್ಬೋದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is M V square divided by N ಅಂತ ಹೇಳ್ಬೋದು. ತಿರುವುಗಳಲ್ಲಿ ರಸ್ತೆಗಳನ್ನು ಮತ್ತು ರೈಲು ಹಳಿಗಳನ್ನು ಬ್ಯಾಂಕ್ ಮಾಡಿರುವುದು ವಾಹನಗಳಿಗೆ ಅಗತ್ಯವಿರುವ ಕೇಂದ್ರಾಭಿಮುಖ ಬಲವನ್ನು ಜರುಗಿಸುತ್ತದೆ, ಕೇಂದ್ರಾಭಿಮುಖ ಬಲ ಜರುಗಿಸುತ್ತದೆ ಆ್ಯಂಡ್ ವಿದ್ಯುತ್ ಬಲ ಜರುಗಿಸುತ್ತದೆ, ಯಾವುದೂ ಅಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಕೇಂದ್ರಾಭಿಮುಖ ಬಲವನ್ನು ಜರುಗಿಸುತ್ತವೆ. ತಿರುವು ರಸ್ತೆಗಳಲ್ಲಿ ಮತ್ತು ರೈಲು ಹಳಿಗಳಲ್ಲಿ ಬ್ಯಾಕ್ ಮಾಡಿದ ವಾಹನಗಳಿಗೆ ಅಗತ್ಯವಿರುವ ಅಂತ ಕೇಳಿದ್ದಾರೆ. ಓಕೆ, then ಪರಮಾಣು ಬೀಜದ ಸುತ್ತ ಚಲಿಸುವ ಎಲೆಕ್ಟ್ರಾನುಗಳ ಮೇಲೆ ವರ್ತಿಸುವ ಕೇಂದ್ರಾಭಿಮುಖ ಬಲ ಇರುವುದು ಎಲ್ಲಿ? ಬೀಜ ಮತ್ತು ಎಲೆಕ್ಟ್ರಾನುಗಳ ನಡುವೆ ಇರುವ ಸ್ಥಾಯಿ ವಿದ್ಯುತ್ ಬಲದಿಂದ, ಜವ ಮತ್ತು ವೇಗೋತ್ಕರ್ಷ ಸ್ಥಿರವಾಗಿರುತ್ತದೆ, ವೃತ್ತಾಕಾರದ ಪಥದ ಸ್ಪರ್ಶಕದ ಗುಂಟ ಸಾಗುತ್ತದೆ, ಕೇಂದ್ರಾಭಿಮುಖ ಬಲ ಉಂಟಾಗುತ್ತದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಬೀಜ ಮತ್ತು ಎಲೆಕ್ಟ್ರಾನುಗಳ ನಡುವೆ ಇರುವ ಸ್ಥಾಯಿ ವಿದ್ಯುತ್ ಬಲದಿಂದ ಚಲಿಸುತ್ತೆ ಅಂತ ಹೇಳ್ಬೋದು. ಚಂದ್ರನ ಮೇಲೆ ಉಂಟಾಗುತ್ತಿರುವ ಕೇಂದ್ರಾಭಿಮುಖ ವೇಗೋತ್ಕರ್ಷ ಸುಮಾರು ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option B, that is twenty seven into ten to the power minus three meter into five to the power minus two ಅಂತ ಹೇಳ್ಬೋದು. ಕೇಂದ್ರತ್ಯಾಗಿ ನಿಯಂತ್ರಕವನ್ನು ಕಂಡು ಹಿಡಿದದ್ದು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is James Watt. Okay, ನಿಜವಾಗಿ ಅಸ್ತಿತ್ವದಲ್ಲಿರುವ ಬಲ ಯಾವುದು? ಕೇಂದ್ರಾಭಿಮುಖ, ಗುರುತ್ವ, ಅಭಿಮುಖ, ಕೇಂದ್ರತ್ಯಾಗಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಕೇಂದ್ರ ತ್ಯಾಗಿ, ಅಂದರೆ ಸೆಂಟ್ರಿಫ್ಯೂಗಲ್ ಫೋರ್ಸ್ ಅಂತ ಏನು ಕರಿತೀವಿ, that is okay. Then ರಣಹದ್ದು ತಿರುಗು ತೆಗೆದುಕೊಳ್ಳುವಾಗ ತನ್ನ ಹೊರರೆಕ್ಕೆಯನ್ನು ಎತ್ತರಿಸಲು ಕಾರಣ ಇದನ್ನು ಪಡೆಯಲು ಕೇಂದ್ರಾಭಿಮುಖ ಬಲ, ಕೇಂದ್ರತ್ಯಾಗಿ ಬಲ, ವಿದ್ಯುತ್ ಬಲ, ವಿದ್ಯುತ್ ಕಾಂತೀಯ ಬಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಕೇಂದ್ರಾಭಿಮುಖ ಬಲವನ್ನು ಪಡೆಯಲು ತನ್ನ ಹೊರರೆಕ್ಕೆಯನ್ನು ಅದು ತಿರುಗಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಕಾಯವೊಂದು ಸರಳ ರೇಖೆಯಲ್ಲಿ ಚಲಿಸುತ್ತಿರುವಾಗ ಅದರ ಮೇಲೆ ಪ್ರಯೋಗವಾಗುವ ನಿವ್ವಳ ಬಲವು ಧನವಾಗಿರುತ್ತದೆ, ಅಧಿಕವಾಗಿರುತ್ತದೆ, ಶೂನ್ಯವಾಗಿರುತ್ತದೆ, ಮೇಲಿನ ಯಾವುದೂ ಅಲ್ಲ ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಶೂನ್ಯವಾಗಿರುತ್ತದೆ, ಜೀರೋ ಇರುತ್ತೆ ಅಂತ. Then ಭೂಸ್ಥಿರ ಉಪಗ್ರಹವು ಭೂಮಿಯ ಮೇಲ್ಮೈಯಿಂದ ಎಷ್ಟು ಎತ್ತರ ಕಕ್ಷೆಗೆ ಇಡಲಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is thirty six kilo thirty six thousand kilometer. Okay, then ಒಂದು ವಸ್ತುವು ಭಾಗಶಃ ಅಥವಾ ಪೂರ್ಣವಾಗಿ ಒಂದು ದ್ರವದಲ್ಲಿ ಮುಳುಗಿದಾಗ ಆ ವಸ್ತುವು ಹೊರಹಾಕಿದ ದ್ರವದ ತೂಕಕ್ಕೆ ಸಮನಾದ ಮೇಲ್ಮುಖ ಒತ್ತಡವನ್ನು ವಸ್ತುವು ಅನುಭವಿಸುತ್ತದೆ. ಇದು ಯಾರು ಪ್ರತಿಪಾದಿಸಿದ ತತ್ವ ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಇದು ಈ ಒಂದು ತತ್ವವನ್ನು ತಿಳಿಸಿದವರು it's nothing but Archimedes ಅಂತ, ಆಪ್ಷನ್ ಬಿ. ಅವನು ಸ್ನಾನ ಮಾಡಬೇಕಾದ್ರೆ ಒಂದು ಬಾತ್ ನೀರನ್ನು ಫುಲ್ ತುಂಬಿಸಿ ಅದ್ರಾಗ ಇಳಿತಾನೆ. ಅವನು ಇಳಿದ ತಕ್ಷಣ ನೀರು ಹೊರಗಡೆ ಬರುತ್ತೆ. ಸೊ ಅವನು ಹಾಗೆ ಓಡ್ಕೊಂಡು ಬಂದು ಹೇಳುವಂಥರ see this is Archimedes principle ನಮ್ಮೆಲ್ಲರಿಗೆ ಗೊತ್ತಿರುವಂಥದ್ದು. Then ಮೇಲ್ಮುಖ ಒತ್ತು ಬಲವೇ ಉತ್ಪತನ, ಪ್ಲವನತೆ, ಸಾಂದ್ರತೆ, ಒತ್ತಡ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಪ್ಲವನತೆ ಅಂತ ಹೇಳ್ಬೋದು.
ಯಾಂತ್ರಿಕ ಶಕ್ತಿ, ಸ್ನಾಯು ಪ್ರಚನ್ನ ಶಕ್ತಿ ಮೊತ್ತ, ಪ್ರಚನ್ನ ಚಲನ ಶಕ್ತಿ ಮೊತ್ತ, ಚಲನ ಶಕ್ತಿ ಬಲಶಕ್ತಿ ಮೊತ್ತ, ಎಲ್ಲವೂ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಪ್ರಚನ್ನ ಶಕ್ತಿ ಚಲನ ಶಕ್ತಿ ಮೊತ್ತವನ್ನು ನಾವು ಯಾಂತ್ರಿಕ ಶಕ್ತಿ ಅಂತ ಹೇಳ್ಬೋದು. ಆ್ಯಂಡ್ ಬುಗುರಿಯ ತಿರುಗುವಿಕೆ, ವಕ್ರಚಲನೆ, ಭ್ರಮಣ ಚಲನೆ, ಆಂದೋಲನ ಚಲನೆ, ನೇರ ಚಲನೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಭ್ರಮಣ ಚಲನೆ ಅಂತ ಹೇಳ್ಬೋದು. Then ಗಡಿಯಾರದ ಲೋಲಕದ ಚಲನೆ, ಭ್ರಮಣೀಯ, ವೃತ್ತೀಯ, ಆಂದೋಲನ, ನೇರ. ಗಡಿಯಾರದ ಲೋಲಕ ಪೆಂಡುಲಮ್ ಅದು ಆಂದೋಲನ ಚಲನೆಗೆ ಉದಾಹರಣೆಯಾಗಿದೆ. ಚಲಿಸುವ ವಸ್ತುವಿನ ವೇಗವನ್ನು ಕಡಿಮೆ ಮಾಡಿ ಕೊನೆಗೆ ನಿಲ್ಲುವಂತೆ ಮಾಡುವ ಬಲವೇ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. It's nothing but the ಘರ್ಷಣಾ ಬಲ ಅಂತ ಕರಿತೀವಿ ನಾವು. ಆಪ್ಷನ್ ಎ ಘರ್ಷಣಾ ಬಲ. Then rubber ಬ್ಯಾಂಡನ್ನು ಎಳೆದು ಬಿಟ್ಟರೆ ಅದು ಪುನಃ ತಮ್ಮ ಮೂಲ ಸ್ಥಿತಿಗೆ ಬರಲು ಕಾರಣ ಘರ್ಷಣಾ ಬಲ, ಸ್ಥಿತಿಸ್ಥಾಪಕ ಬಲ, ಸ್ಥಾಯಿ ವಿದ್ಯುತ್ ಬಲ, ಗುರುತ್ವಾಕರ್ಷಣ ಬಲ. ಇಲ್ಲಿ ಸರಿಯಾದ ಉತ್ತರ ಉತ್ತರ ಆಪ್ಷನ್ ಬಿ, that is ಸ್ಥಿತಿಸ್ಥಾಪಕ ಬಲ ಅಂತ ಹೇಳ್ತೀವಿ. Then ಬಲ ಏಕ್ ಸಾರಿ ಜವದ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ it's metre per second ಅಂತ. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವು ಹತ್ತು ಸೆಕೆಂಡುಗಳ ನಂತರ ಟ್ವೆಂಟಿ ಮೀಟರ್ ಪರ್ ಸೆಕೆಂಡ್ ವೇಗವನ್ನು ಗಳಿಸಿಕೊಳ್ಳುತ್ತದೆ. ಹಾಗಾದರೆ ಅದರ ವೇಗೋತ್ಕರ್ಷ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option B, that is two metre per second square ಅಂತ. ಹೊಂದಿಸಿ ಬರೆಯಿರಿ. ಚಲಿಸಿದ ದೂರ, ಜವ, ವೇಗೋತ್ಕರ್ಷ. ಸೊ ಇಲ್ಲಿ ಸರಿಯಾದಂಥ ಉತ್ತರನ ನಾವು ನೋಡಬೇಕು. ಜವದ್ದು ಮೀಟರ್ ಪರ್ ಸೆಕೆಂಡ್ ಇದೆ, ಚಲಿಸಿದ ದೂರದ್ದು ನಮ್ಗೆ ಗೊತ್ತಿದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಚಲಿಸಿದ ದೂರ ಯಾವುದು ಮೀಟರ್, ಜವ ಮೀಟರ್ ಪರ್ ಸೆಕೆಂಡ್, ವೇಗೋತ್ಕರ್ಷ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಎಂಟು ಕೆ ಜಿ ರಾಶಿಯ ಕಾಯದ ವೇಗೋತ್ಕರ್ಷವನ್ನು ಟೆನ್ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಿಂದ ಟ್ವೆಂಟಿ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ಗೆ ಬದಲಾಯಿಸಲು ಬೇಕಾದ ಬಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. Again it's a simple calculation and the right answer is eighty N, eighty newton ಅಂತ. Then rocket ಮೇಲ್ಭಾಗಕ್ಕೆ ಚಲಿಸುವ ತತ್ವ ಯಾವುದು? ಸಂವೇಗ ಸಂರಕ್ಷಣೆ ತತ್ವ, ಶಕ್ತಿ ಸಂರಕ್ಷಣೆ ತತ್ವ, ಜವ ಸಂರಕ್ಷಣೆ ತತ್ವ, ಯಾವುದೂ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಸಂವೇಗ ಸಂರಕ್ಷಣೆ ತತ್ವವನ್ನು ಆಧರಿಸಿ ಈ ರಾಕೆಟ್ ಮೇಲ್ಭಾಗಕ್ಕೆ ಚಲಿಸುತ್ತೆ ಅಂತ ಹೇಳ್ಬೋದು. ನೀರು ಕೆಳಕ್ಕೆ ಚಲಿಸುವಾಗ ಪಡೆದ ಶಕ್ತಿ ಯಾವುದು? ಪ್ರಚನ್ನ ಶಕ್ತಿ, ಚಲನ ಶಕ್ತಿ, ಎ ಮತ್ತು ಬಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಪ್ರಚನ್ನ ಶಕ್ತಿ ಅಂತ.
ಒಂದು car twenty metre per second ಸಮಯೋಗದಿಂದ ಚಲಿಸುತ್ತಿದೆ. ಆ ಕಾರಿನಲ್ಲಿ ಕುಳಿತಿದ್ದ ನಲವತ್ತು ಕೆ ಜಿ ರಾಶಿ ಇರುವ ಹುಡುಗನ ಚಲನ ಶಕ್ತಿ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is eight hundred joules ಅಂತ ಹೇಳ್ಬೋದು. Then ಮಾವಿನ ಮರದಲ್ಲಿರುವ ಹಣ್ಣು ಯಾವ ಶಕ್ತಿ ಹೊಂದಿದೆ ಅಂತ ಹೇಳ್ಬೋದು. ಚಲನ ಶಕ್ತಿ, ಪ್ರಚನ್ನ ಶಕ್ತಿ, ಎ ಮತ್ತು ಬಿ ಯಾವುದೂ ಅಲ್ಲ ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಚನ್ನ ಶಕ್ತಿ ಅಂತ ಹೇಳ್ಬೋದು. Then ten Newton ಬಲವು ಒಂದು ಕಾಯವನ್ನು ನಾಲ್ಕು ಮೀಟರ್ ಸ್ಥಾನ ಪಲ್ಲಟಗೊಳಿಸಿದರೆ ಬಲದ ನೇರದಲ್ಲಿ ನಡೆದ ಕೆಲಸ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is forty joule ಅಂತ ಹೇಳ್ಬೋದು. Then ಸರಳ ಸ್ಥಾನಾಂತರ ಚಲನೆಗೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ. ಬಂದೂಕಿನಿಂದ ಹಾರುವ ಗುಂಡು, ನೇರವಾಗಿ ಹಳಿಯ ಮೇಲೆ ಸಾಗುವ ರೈಲು, ಮೇಲಕ್ಕೆಸೆದ ಚೆಂಡು, ಕುಂಬಾರನ ಚಕ್ರ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ನೇರವಾಗಿ ಹಳಿಯ ಮೇಲೆ ಸಾಗುವ ರೈಲನ್ನು ನಾವು ಸರಳ ಸ್ಥಾನಾಂತರ ಚಲನೆಗೆ ಉದಾಹರಣೆ ಅಂತ ಹೇಳ್ಬೋದು. Then ಕಾಯದ ಪ್ರಚನ್ನ ಶಕ್ತಿ ಇದರಿಂದ ಹೆಚ್ಚಾಗುತ್ತದೆ. ಕಾಯದ ದ್ರವ್ಯರಾಶಿ, ಕಾಯದ ಎತ್ತರ, ಕಾಯದ ದ್ರವ್ಯರಾಶಿ ಮತ್ತು ಎತ್ತರ, ಕಾಯದ ವೇಗ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಕಾಯದ ದ್ರವ್ಯರಾಶಿ ಮತ್ತು ಎತ್ತರಕ್ಕೆ ಅನುಗುಣವಾಗಿ ಕಾಯದ ಪ್ರಚನ್ನ ಶಕ್ತಿ ಕೂಡ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. Then ಈ ಕೆಳಗಿನವುಗಳಲ್ಲಿ ಯಾವುದು ವಸ್ತುವಿನ ಚಲನ ಶಕ್ತಿಯನ್ನು ಕಂಡುಹಿಡಿಯುವ ಸೂತ್ರವಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is one by two M V. Then ಒಂದು ಕಾರು ತಾನು ಇದ್ದ ಸ್ಥಳದಿಂದ ಮೂರು ಕಿಲೋಮೀಟರ್ ಪೂರ್ವಕ್ಕೆ ಚಲಿಸಿ ಬಳಿಕ ಅಲ್ಲಿಂದ ಉತ್ತರಕ್ಕೆ ತಿರುಗಿ ನೇರವಾಗಿ ನಾಲ್ಕು ಕಿಲೋಮೀಟರ್ ಚಲಿಸಿದೆ. ಹಾಗಾದರೆ ಸ್ಥಾನ ಪಲ್ಲಟ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is five kilometre. Okay, then ಕೇಂದ್ರಾಭಿಮುಖ ಬಲದ ಸೂತ್ರ ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ option A, F is equal to M E square divided by R ಅಂತ ಹೇಳ್ಬೋದು. Then ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ that's nothing but dynamo. Okay, then ಹಳಿಯ ಮೇಲೆ ಚಲಿಸುವ ರೈಲು ಈ ಕೆಳಗಿನ ಚಲನೆಗೆ ಉದಾಹರಣೆಯಾಗಿದೆ. ಭ್ರಮಣ, ವೃತ್ತೀಯ ಚಲನೆ, ಸರಳ ಸ್ಥಾನಾಂತರ ಚಲನೆ, ಆಂದೋಲನ ಚಲನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಸರಳ ಸ್ಥಾನಾಂತರ ಚಲನೆ ಅಂತ ಹೇಳ್ಬೋದು. Then ನ್ಯೂಟನ್ನನ ಚಲನೆಯ ಮೊದಲನೆಯ ನಿಯಮವು ಯಾವ ಭೌತಿಕ ಪರಿಕಲ್ಪನೆಯ ಬಗ್ಗೆ ಮಾಹಿತಿ ನೀಡುತ್ತದೆ? ಬಲ, ವೇಗ, ವೇಗೋತ್ಕರ್ಷ, ಜಡತ್ವ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಜಡತ್ವದ ಬಗ್ಗೆ. ಅಂದರೆ ಒಂದು ವಸ್ತುವಿನ ಮೇಲೆ ನಾವು ಬಲ ಪ್ರಯೋಗ ಮಾಡದೇ ಹೊರತು ಆ ವಸ್ತು ನಿಶ್ಚಲ ಸ್ಥಿತಿಯಲ್ಲಿಯೇ ಮುಂದುವರಿಯುತ್ತದೆ ಅನ್ನುವಂಥದ್ದು ಜಡ ಇನರ್ಸಿಯಾ, ಜಡತ್ವ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ಇದಿಷ್ಟು ನಿಮ್ಮ ಒಂದು ಪರೀಕ್ಷೆಗೆ ಅನುಗುಣವಾಗಿ ಬಹುಮುಖ್ಯವಾದ ಮಾಹಿತಿಯನ್ನು ನಾನು ನಿಮ್ಮ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ. Till then take care, thank you.